ಎಲ್ಲರಿಗೂ ನಮಸ್ಕಾರ. ಇದು ಒಂದು ಸತ್ಯ ಘಟನೆ, ಒಂದು ಸುಂದರ ಸಂಸಾರ. ಅಲ್ಲಿ ಒಬ್ಬ ಮೇಷ್ಟ್ರು, ಗಂಡ, ಹೆಂಡತಿ, ಮೂರು ಮಕ್ಕಳು. ಇಷ್ಟಿರಬೇಕಾದ್ರೆ ತಂದೆಗೆ ಒಂದು ಮೇಷ್ಟ್ರಿಗೆ ಒಂದು ಆಸೆ ಇರುತ್ತೆ, ಮಕ್ಕಳನ್ನು ನಾನು ವಿದ್ಯಾವಂತರಾಗಿ ಬುದ್ಧಿವಂತರನ್ನಾಗಿ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಸಂಬಳ ಇರ್ತಕ್ಕಂಥವ್ರು ಅವ್ರು ಆಗಬೇಕು ಅಂತೇಳಿ ಅಂತ ಒಂದು ಕನಸು ಕಾಣ್ತಿರ್ಬೇಕಾದ್ರೆ ಹೆಂಡತಿ ಮುಂದೆನೂ ಕೂಡ ಹೇಳ್ತಾನೆ, ಇಲ್ಲ ನಾನು ಮಕ್ಕಳಿಗೆ ನಾನು ಇಲ್ಲೇ ಇಟ್ಟು ಓದಿಸಿದ್ರೆ ಅವರು ಸಲಿಗೆಯಲ್ಲಿ ಸರಿಯಾದ ರೀತಿಯಿಂದ ಅಭ್ಯಾಸ ಮಾಡೋದಿಲ್ಲ, ಹಾಗಾಗಿ ನಾನು ಹಾಸ್ಟೆಲ್ಗೆ ಹಾಕಬೇಕಂತ ಮಾಡಿದ್ದೀನಿ ಅಂತೇಳಿ. ಆಯ್ತು ರೀ, ಅಷ್ಟೇ ಮಾಡಿ, ಯಾರು ಬೇಡ ಅಂತಾರೆ, ನಿಮ್ಮ ಆಸೆಗೆ ಹಾಗೆ ಆಗಲಿ ಅಂತೇಳಿ. ಆಯಿತು ಅಂತೇಳಿ ಒಳ್ಳೆ ರೀತಿಯಲ್ಲಿ ರೆಸಿಡೆನ್ಸಿ ಸ್ಕೂಲಿಗೆ ಹೋಗಿ ದೊಡ್ಡ ಮಗನ್ನ ಮತ್ತು ಎರಡನೇ ಮಗನ್ನ ಇಬ್ಬರನ್ನೂ ಕೂಡ ಹಾಸ್ಟೆಲಿಗೆ ಹಾಕ್ತಾರೆ. ಅಲ್ಲಿ ಬೇಕಾದಂಥ ದುಡ್ಡನ್ನು ಕೂಡ ಕಟ್ಟಿ ಬರ್ತಾರೆ. ಆನಂತರ ಒಳ್ಳೆ ವಿದ್ಯಾವಂತ ಮಕ್ಕಳು ಕೂಡ ಅವ್ರು ಆಗ್ತಾರೆ, ಒಳ್ಳೆ ಬುದ್ಧಿವಂತ ಮಕ್ಕಳು ಕೂಡ ಆಗ್ತಾರೆ, ರ್ಯಾಂಕ್ ಸ್ಟೂಡೆಂಟ್ ಆಗಿಬಿಡ್ತಾರೆ. ತಂದೆಗೆ ಖುಷಿ ಆಗ್ಬಿಡುತ್ತೆ, ಆದರೂ ನನ್ನ ಮಕ್ಕಳು ನನ್ನ ಆಸೆಯನ್ನು ಈಡೇರಿಸುವಂಗ ಕಾಣಿಸ್ತಾರೆ ಅಂತೇಳಿ. ಆನಂತರ ಕೆಲವು ದಿನಗಳ ನಂತರ ಮಗಳು ಕೂಡ ಸ್ವಲ್ಪ ದಿವಸ ದೊಡ್ಡವಳಾದ ನಂತರ ಮಗಳನ್ನು ಕೂಡ ಇಲ್ಲ, ಮಗಳನ್ನು ಕೂಡ ನಾನು ಅದೇ ರೆಸಿಡೆನ್ಸಿಗೆ ಹಾಕಿಬಿಡ್ತೀನಿ ಅಂತೇಳಿ ಮಗಳನ್ನು ಕೂಡ ಹಾಕಿಬಿಡ್ತಾರೆ. ಮೂವರು ಕೂಡ ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ಬಿಡ್ತಾರೆ. ಅಲ್ಲಿ ಬೇಕಾದಂಥ ದುಡ್ಡನ್ನ ತಂದೆ ಕಟ್ತಾನೇ ಹೋಗ್ತಾನೆ, ದುಡಿದಂಥ ಸಂಬಳ ಎಲ್ಲವನ್ನು ಮಕ್ಕಳಿಗೆ ಅಂತಲೇ ಹಾಕ್ತಾನೆ. ಆದರೆ ಇವರು ಬಾಡಿಗೆ ಮನೆಯಲ್ಲಿ ಇರ್ತಕ್ಕಂಥವ್ರು. ನೋಡಿ ಎಷ್ಟೊಂದು ವಿಚಿತ್ರ. ಹಾಗಾಗಿ ಜೀವನ ಹೀಗೇ ಮುಂದೆ ಹೋಗುತ್ತೆ. ಕೆಲವು ದಿನಗಳ ನಂತರ ಮಕ್ಕಳು ಕೂಡ ದೊಡ್ಡವರಾಗ್ತಾರೆ. ಒಳ್ಳೆ ಎಜುಕೇಷನ್ನು, ಒಳ್ಳೆ ಕಾಲೇಜು ಎಲ್ಲವನ್ನ ಮುಗಿಸಿದ ನಂತರ ಅವರ ಟ್ಯಾಲೆಂಟಿಗೆ ಒಳ್ಳೆ ಜಾಬ್ ಕೂಡ ಸಿಗುತ್ತೆ. ಡೆಲ್ಲಿನಲ್ಲಿ ಜಾಬ್ ಸಿಗುತ್ತೆ ದೊಡ್ಡ ಮಗನಿಗೆ. ಅಲ್ಲಿ ಹೋಗಿ ಜಾಬ್ ಮಾಡಬೇಕು. ಜಾಬ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿಂದ ಕೆಲವು ದಿನಗಳ ನಂತರ ಅಲ್ಲಿರ್ತಕ್ಕಂಥ ಆಫೀಸರ್ ಕೂಡ ಹೇಳ್ತಾರೆ, ಇಲ್ಲ ನೀವು ಆಸ್ಟ್ರೇಲಿಯಾಕ್ಕೆ ಹೋಗಬೇಕು ಅಂತೇಳಿ. ಅಲ್ಲಿಂದ ಆಸ್ಟ್ರೇಲಿಯಾಕ್ಕೆ ದೊಡ್ಡ ಮಗ ಹೋಗ್ತಾನೆ. ಆ ನಂತರ ಅದೇ ರೀತಿ ಕೆಲವು ದಿನಗಳ ನಂತರ ಸಣ್ಣ ಮಗನು ಕೂಡ ನ್ಯೂಜಿಲ್ಯಾಂಡಿಗೆ ಹೋಗ್ತಾನೆ. ಇಬ್ಬರೂ ಕೂಡ ಒಳ್ಳೆ ರೀತಿಯಲ್ಲಿ ಸಂಬಳ, ಬೇರೆ ದೇಶದಲ್ಲಿ ದುಡಿಮೆ. ಹೀಗೆ ಇರಬೇಕಾದ್ರೆ ತಂದೆಗೆ ಖುಷಿ ಆಗ್ಬಿಡುತ್ತೆ, ನನ್ನ ಮಕ್ಕಳು ದೊಡ್ಡ ಸಂಬಳ ತಗೊಳ್ತಾರೆ, ಹಾಗೆ ಬೇರೆ ದೇಶದಲ್ಲಿದ್ದಾರೆ ಅಂತೇಳಿ ಎಲ್ಲ ಸ್ನೇಹಿತರ ಮುಂದೆ ಹೀಗೆ ಹಿರಿಮೆ ಹಿರಿಮೆ ಹಿಗ್ಗಿ ಹಿಗ್ಗಿ ಹಿರಿಮೆಯನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅದೇ ರೀತಿ ಕೂಡ ಮಗಳಿಗೂ ಕೂಡ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾರೆ. ಇಲ್ಲ ಮದುವೆ ಮಾಡೋಣ, ಮಗಳಿಗೂ ಕೂಡ ವಯಸ್ಸನ್ನ ಇರುವಾಗಲೇ ಮಾಡಬೇಕು ಅಂತೇಳಿ, ಅವಳು ವಯಸ್ಸಿಗೆ ಬಂದಿದ್ದಾಳೆ ಅಂತೇಳಿ ಅಂದ್ಕೊಂಡು ಮದುವೆಯನ್ನ ವರವನ್ನು ಹುಡುಕಾಡ್ತಾರೆ. ಆಗ ಒಳ್ಳೆಯ ವರ ಒಂದು ಕಡೆ ಸಂಬಂಧ ಸಿಗುತ್ತೆ, ಕೂಡಿದ ಕುಟುಂಬ. ಹಾಗಾಗಿ ಮಗಳನ್ನು ಕೂಡ ಮದುವೆ ಮಾಡ್ತಾರೆ, ಮದುವೆ ಮಾಡಿ ಕೊಟ್ಬಿಡ್ತಾರೆ. ಆ ನಂತರ ಅನಿಸುತ್ತೆ ಒಂದು ವರ್ಷ ಆದಮೇಲೆ, ಇಲ್ಲ ಮಕ್ಕಳಿಗೂ ಕೂಡ ಇಬ್ಬರಿಗೂ ಕೂಡ ಬೇರೆ ಬೇರೆ ಒಬ್ಬೊಬ್ಬರೇ ಇರ್ತಾರೆ, ಅವರಿಗೂ ಒಂದು ಸಂಸಾರವನ್ನು ಮಾಡಿ ಕೊಟ್ಬಿಟ್ರೆ ಮುಗಿದೋಗುತ್ತಲ್ಲ ಅಂತೇಳಿ ಅವರಿಬ್ಬರಿಗೂ ಕೂಡ ತಂದೆ ಹೇಳ್ತಾರೆ, ಇಲ್ಲಪ್ಪ ನಿಮ್ಮಿಬ್ಬರಿಗೂ ಕೂಡ ಈ ಕಡೆ ಒಂದು ಸಂಬಂಧ ಇದೆ, ಹಾಗಾಗಿ ನೀವು ಬಂದು ಹುಡುಗಿನ ನೋಡ್ರಿ, ನಿಮಗೆ ಓಕೆ ಆಯಿತು ಅಂತಂದರೆ ಮದುವೆ ಮಾಡೋಣ ಅಂತ. ಆಯಿತು ಅಂತೇಳಿ ಮಕ್ಕಳು ಕೂಡ ಇಬ್ಬರು ಬರ್ತಾರೆ. ಇಬ್ಬರದು ಕೂಡ ಆ ಕಡೆ ಒಂದು ಸಂಬಂಧ, ಈ ಕಡೆ ಒಂದು ಸಂಬಂಧ ನೋಡಿ ಇಬ್ಬರಿಗೂ ಕೂಡ ಓಕೆ ಆಗುತ್ತೆ. ಅವರಿಬ್ಬರದು ಕೂಡ ಮದುವೆಯನ್ನ ಮಾಡಿಬಿಡ್ತಾರೆ. ಒಳ್ಳೆ ರೀತಿಯಲ್ಲಿ ತುಂಬ ವಿಜೃಂಭಣೆಯಿಂದ ಒಳ್ಳೆ ಭವನ ಹಿಡಿದು ಒಳ್ಳೆ ಭವನ ಹಿಡ್ಕೊಂಡು ಮದುವೆ ಮಾಡಿ ಮುಗಿಸ್ಬಿಡ್ತಾರೆ. ಆ ನಂತರ ಕೆಲವು ದಿನಗಳ ನಂತರ ಅಲ್ಲಿರ್ತಕ್ಕಂಥ ಆ ತಾಯಿಗೆ, ಅಂದರೆ ಮೇಷ್ಟ್ರ ಹೆಂಡತಿಗೆ ಹುಷಾರು ಆರೋಗ್ಯದಲ್ಲಿ ಏರುಪೇರು ಆಗೋದಕ್ಕೆ ಶುರುವಾಗುತ್ತೆ. ಆಗ ಏರುಪೇರು ಆಗೋದಕ್ಕೆ ಶುರುವಾದಾಗ ತಂದೆ ಅಲ್ಲಿವರೆಗೂ ಕೂಡ ಮಕ್ಕಳ ಎಜುಕೇಷನ್ಗೆ ಅಂತೇಳಿ ದುಡ್ಡನ್ನು ಖರ್ಚು ಮಾಡ್ತಾ ಇದ್ನಲ್ಲ, ಆ ದುಡ್ಡು ಮುಂದೆ ಹೆಂಡತಿಯ ತೋರ್ಸೋದಕ್ಕೆ ಅಂತೇಳಿ ಹಾಸ್ಪಿಟ್ಲಿಗೆನೆ ಖರ್ಚು ಮಾಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ಜೀವನ ಹೀಗೇ ಮುಂದೂಡಾಗ್ತಾ ಹೋಗುತ್ತೆ. ಕೆಲವು ದಿನಗಳ ನಂತರ, ತುಂಬ ದಿನಗಳು ಕೂಡ ಹೋಗೋದಿಲ್ಲ, ಹೆಂಡತಿ ಆರೋಗ್ಯದಲ್ಲಿ ತುಂಬ ಏರುಪೇರಾಗಿ ತೀರ್ಕೊಂಡ್ಬಿಡ್ತಾಳೆ. ತೀರ್ಕೊಂಡಾಗ ಮೇಷ್ಟ್ರಿಗೆ ತುಂಬ ಗಾಬರಿ ಆಗ್ಬಿಡ್ತಾನೆ. ಅಲ್ಲಿವರೆಗೂ ಕೂಡ ಮೇಷ್ಟ್ರಿಗೆ ಒಂಟಿತನ ಅನ್ನೋದು ಯಾವತ್ತೂ ಕೂಡ ಕಾಡಿರೋದಿಲ್ಲ. ಆದರೆ ಅಲ್ಲಿಂದ ಶುರುವಾಗುತ್ತೆ ಒಂಟಿತನ. ಮಕ್ಕಳು ಕೂಡ ಬರ್ತಾರೆ. ಮಕ್ಕಳು ಬಂದು ತಾಯಿಯ ಅಂತಿಮ ಸಂಸ್ಕಾರವನ್ನ ಎಲ್ಲವನ್ನ ಮುಗಿಸ್ತಾರೆ. ಮುಗಿಸಿ ಹೋಗ್ತಾರೆ. ಮುಗಿಸಿದ ನಂತರ ಹೋದ ನಂತರ ಹೇಳ್ತಾರೆ ಅವರು, ಅಪ್ಪ ನೀನು ಒಬ್ಬನೇ ಎಷ್ಟು ದಿವಸ ಅಂತ ಇರ್ತೀಯ, ಅಲ್ಲೇ ಹೋಮ್ ಸ್ಟೇಕ ಹೋಗ್ಬಿಡು, ಯಾಕಂದ್ರೆ ನೀನು ನಾವಿಲ್ಲೇ ಕರೆಸ್ಕೊಳ್ಬೇಕು ಅಂತಂದ್ರೂ ಕೂಡ ಇಲ್ಲೇ ನಾವಿಬ್ರು ಗಂಡ ಹೆಂಡತಿ ಇಬ್ರು ಕೂಡ ನಾವು ಜಾಬ್ಗೆ ಹೋಗ್ತೀವಿ, ನೀನು ಕೂಡ ಮನೆಯಲ್ಲಿ ಒಬ್ಬನೇ ಆಗ್ಬಿಡ್ತೀಯ, ಯಾಕಂದ್ರೆ ಅಲ್ಲಿಗೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಆಗುತ್ತೆ, ಹಾಗಾಗಿ ನೀನು ಹೋಮ್ ಸ್ಟೇಕ್ ಹೋಗ್ಬಿಡಪ್ಪ ಅಂತಂದು, ಇಲ್ಲ ಅಂದ್ರೆ ತಮ್ಮನ ಕಡೆಗೆ ಹೋಗ್ಬಿಡು ಅಂತೇಳಿ. ಆಗ ತಮ್ಮ ಅಲ್ಲೇ ಇದ್ದಂಥವ್ನು ಹೇಳ್ತಾನೆ, ಇಲ್ಲ ಇಲ್ಲ ಇಲ್ಲ, ಆ ಅಪ್ಪನನ್ನ ನಾನು ಅಲ್ಲಿ ಕರ್ಕೊಂಡು ಹೋಗ್ಬೇಕಂದ್ರೂ ಕೂಡ ಅಲ್ಲಿ ಒಂದು ಸಮಸ್ಯೆ ಇದೆ, ಅಲ್ಲಿ ತುಂಬಾ ಶೀತ, ಹಾಗಾಗಿ ಚಳಿ ಜಾಸ್ತಿ, ಅಲ್ಲಿ ಅವರ ಆರೋಗ್ಯ ಕೂಡ ಹದಗೆಡುತ್ತೆ, ಹಾಗಾಗಿ ಬೇಡಪ್ಪ ಅಂತ. ಆಗ ಇಲ್ಲ ಇಲ್ಲ ಇಲ್ಲ, ನಾನು ಎಲ್ಲೂ ಬರೋದಿಲ್ಲಪ್ಪ, ನಾನು ಇಲ್ಲೇ ಇರ್ತೀನಿ ಅಂತ. ಇಲ್ಲಪ್ಪ, ನೀನು ಇಲ್ಲೇ ಹೋಮ್ ಸ್ಟೇದನ್ನಲ್ಲೇ ಇರು, ನಿನಗೇನು ಬೇಕು ಅದು ಒಳ್ಳೆ ಸಿಬ್ಬಂದಿ ಇದ್ದಾರೆ, ಅವರು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾರೆ, ಅವ್ರಿಗೆ ಏನು ಬೇಕು ನಾವೆಲ್ಲ ಕೊಡ್ತೀವಿ ಅಂತೇಳಿ. ಆಗ ಇಲ್ಲ, ನಾನು ಮಗಳ ಕಡೆಗೆ ಒಂದ್ಸರಿ ಹಿಂಗೆ ಕಣ್ಣಾಡಿಸ್ತಾನೆ. ಕಣ್ಣಾಡಿಸಿದ ತಕ್ಷಣ, ಅಪ್ಪ ನಾನು ಕುಡಿದ ಕುಟುಂಬದಲ್ಲಿ ಇರ್ತಕ್ಕಂಥವಳು, ನಾನು ಹಾಗೆ ಕರ್ಕೊಂಡು ಹೋದ್ರೆ ಅಲ್ಲಿ ನನಗೆ ಸಮಸ್ಯೆ ಆಗ್ಬೋದು ಅಂತೇಳಿ. ಹಾಗಾಗಿ ಅಂತೇಳಿ ಅಂದಾಗ ತಂದೆ ಅಂತಾನೆ, ಬೇಡ ಬೇಡಮ್ಮ, ನಾನು ಇಲ್ಲೇ ಇರ್ತೀನಿ ಅಂತ. ಅಂದಾಗ ಕೆಲವು ದಿನಗಳು ಹೋಗುತ್ತೆ. ಕೆಲವು ದಿನಗಳು ಹೋದ ನಂತರ ಒಂಟಿತನ ಕಾಡೋದಕ್ಕೆ ಶುರುವಾಗುತ್ತೆ. ಅಲ್ಲಿವರೆಗೂ ಮಕ್ಕಳ ಪ್ರೀತಿ ಸಂಬಂಧ ಅಂದ್ರೆ ಏನು ಅನ್ನೋದು ಆಗ ಶುರುವಾಗುತ್ತೆ. ಕೆಲವು ದಿನಗಳ ನಂತರ ತಂದೆಗೂ ಕೂಡ ಆರೋಗ್ಯದಲ್ಲಿ ಏರುಪೇರಾಗೋದಕ್ಕೆ ಶುರುವಾಗುತ್ತೆ. ಆಗ ಸಿಬ್ಬಂದಿ ಮಕ್ಕಳಿಗೆ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ನಿಮ್ಮ ತಂದೆಗೆ ತುಂಬ ಆರೋಗ್ಯ ಏರುಪೇರಾಗ್ತಾ ಇದೆ, ಹಾಗಾಗಿ ಬಂದು ನೋಡ್ಕೊಂಡು ಹೋಗಿ ಅಂತೇಳಿ. ಇಲ್ಲ, ನಾವು ಬರೋದಕ್ಕೆ ಆಗೋದಿಲ್ಲ, ನಮ್ದು ಇಲ್ಲಿ ವರ್ಕ್ ಪ್ರೆಷರ್ ತುಂಬ ಇದೆ, ಹಾಗಾಗಿ ಅದಕ್ಕೇನು ಬೇಕು ದುಡ್ಡು ನಾವು ನಿಮಗೆ ಮನಿ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ. ಆಯಿತು, ಕೆಲವು ದಿನಗಳು ಹೋಗುತ್ತೆ. ತಂದೆ ಮಗನ ಮಕ್ಕಳಿಗೋಸ್ಕರ ಅಂತೇಳಿ ಫೋನ್ ಕಾಲ್ ನೋಡ್ತಾರೆ, ಬಹುಶಃ ಸ್ವಲ್ಪ ಮಾತಾಡೋಣ ಅಂತೇಳಿ. ಆದರೂ ಕೂಡ ಮಾತಿಗೆ ಕೂಡ ಸಿಗದೇ ಇರುವಂಥ ಪರಿಸ್ಥಿತಿ. ಅನಿವಾರ್ಯ ಇಬ್ಬರು ಗಂಡು ಮಕ್ಕಳಿದ್ರು ಕೂಡ ಅವ್ರ ಜೊತೆಗೆ ಇಲ್ಲದೇ ಇರತಕ್ಕಂಥ ಪರಿಸ್ಥಿತಿ. ಹೆಣ್ಣು ಮಗಳದು ಕೂಡ ಅನಿವಾರ್ಯ ಕೊಟ್ಟ ಮನೆಗೆ ಹೋದವಳು ಅನಿವಾರ್ಯವಾಗಿ ಅದೇ ಹಾಸ್ಟೆಲ್ನಲ್ಲಿ ಅನಾಥಾಶ್ರಮದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ. ಅವರಿಗೆ ಕೊರಗೋದಕ್ಕೆ ಆಗ ಶುರು ಮಾಡ್ತಾರೆ, ನನಗೆಲ್ಲ ಇದ್ದು ಕೂಡ ನಾನು ಅನಾಥವಾಗಿಬಿಟ್ನಲ್ಲ, ನನ್ನ ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಮಾಡೋ ಬರದಲ್ಲಿ ನಾನು ಅನಾಥನಾಗ್ಬಿಟ್ನಲ್ಲ ಎಂಬ ಕೊರಗು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಅವರ ಜೀವನ ಕುಗ್ಗಿಸುತ್ತಾ ಹೋಗುತ್ತೆ. ಕೆಲವು ದಿನಗಳ ನಂತರ ಆರೋಗ್ಯ ತುಂಬಾ ಏರುಪೇರಾದಾಗ ಅವರು ಕೆಲವೇ ಕೆಲವು ದಿನ ಇರಬೇಕಾದ್ರೆ ಮಕ್ಕಳಿಗೆ ಫೋನ್ ಮಾಡಿ, ಇಲ್ಲ ನಿಮ್ಮ ತಂದೆ ಇವತ್ತು ನಾಳೆ ಅನ್ನೋ ಪರಿಸ್ಥಿತಿಯಲ್ಲಿದ್ದಾರೆ, ನೀವು ಬನ್ನಿ ಅಂತೇಳಿ. ಇಲ್ಲ, ನಾವು ಇನ್ನೂ 4 ದಿವಸ ಬರೋದಿಕ್ಕೆ ಆಗೋದಿಲ್ಲ, ನೀವೇ ನೋಡ್ಕೊಳ್ಳಿ ಅಂತೇಳಿ ಅವ್ರಿಗೆ ಮನಿ ಟ್ರಾನ್ಸ್ಫರ್ ಮಾಡ್ತೀವಿ ಅಂತೇಳಿ ಮನಿ ಟ್ರಾನ್ಸ್ಫರ್ ಮಾಡ್ತಾರೆ. ಎಂಥ ಪರಿಸ್ಥಿತಿ! ಅದನ್ನ ಮಾತನ್ನ ಕೇಳಿದ ನಂತರ ತಂದೆಗೆ ತನ್ನ ಎದೆ ಬಡಿತ ನಿಂತಂಗ ಆಗ್ಬಿಡುತ್ತೆ. ಆಗಂತಾನೆ ತಂದೆ, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ, ನನ್ನ ಮಕ್ಕಳಿಗೆ ನಾನು ಒಂದು ಪ್ರೀತಿನ ಅನಂತರ ಸಂಬಂಧಗಳ ಬೆಲೆನ ನಾನು ಕೊಡಲಿಲ್ಲ, ನನ್ನ ಹತ್ರ ನಾನು ಇಟ್ಟುಕೊಂಡು ನಾನು ಓದಿಸಿದ್ರೆ ಈ ರೀತಿ ಬರ್ತಾ ಇರಲಿಲ್ಲ, ನನ್ನ ಮಕ್ಕಳಿಗೆ ನಾನು ಯಾವುದೇ ರೀತಿಯಲ್ಲಿ ವಿದ್ಯಾವಂತರಾಗಬೇಕು, ಒಳ್ಳೆ ಸಂಬಳ ತಗೊಳ್ಬೇಕು ಅನ್ನೋ ಒಂದು ಆಸೆ ಮಾತ್ರ ನಾನು ಇಟ್ಕೊಂಡೆ, ಅವರಿಗೆ ಇಂಥದ್ದನ್ನು ನಾನು ಹೇಳ್ಕೊಡ್ಲಿಲ್ಲ ಅನ್ನೋ ಒಂದು ಕೊರಗು ಶುರುವಾಗುತ್ತೆ. ಕೆಲವೇ ಕೆಲವು ದಿನಗಳಲ್ಲಿ ತಂದೆ ಕೂಡ ತೀರ್ಕೊಂಡು ಬಿಡ್ತಾನೆ ಅಲ್ಲೇ ಅದೇ ಅನಾಥಾಶ್ರಮದಲ್ಲಿ. ಆಗ ಮಕ್ಕಳಿಗೆ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ನಿಮ್ಮ ಮಕ್ಕಳು ನಿಮ್ಮ ತಂದೆ ತೀರ್ಕೊಂಡ್ರು, ನೀವು ಬನ್ನಿ ಅಂತೇಳಿ ಅಂದಾಗ, ಇಲ್ಲ ನಾವು ಬಂದಾದ್ರೂ ಕೂಡ ಏನು ಮಾಡೋದು, ನಾವು ಬರ್ಬೇಕಂದ್ರೂ ಕೂಡ 1.5ರಿಂದ 2 ದಿವಸ ಬೇಕು, ಹಾಗಾಗಿ ತುಂಬ ದೂರ ಇದ್ದೀವಿ, ಹಾಗಾಗಿ ಬರೋದಕ್ಕೆ ಕೂಡ ಬಂದರೂ ಕೂಡ ಆಗೋದಿಲ್ಲ, ಅದೇನು ಕಾರ್ಯ ಬೇಕು ಅದನ್ನು ನೀವು ಮುಗಿಸ್ಬಿಡಿ ಅಂತಂದು ಹೇಳ್ಬಿಡ್ತಾರೆ ಮಕ್ಕಳು. ಅದನ್ನು ಕೇಳಿದಂಥ ಸಿಬ್ಬಂದಿ ಎಲ್ಲ ಇದ್ದು ಕೂಡ ಏನೂ ಇಲ್ದಂಗೆ ಆಗ್ಬಿಟ್ನಲ್ಲ ಈ ಮೇಷ್ಟ್ರು, ಈ ಅಜ್ಜ, ಇಂತಹ ಪರಿಸ್ಥಿತಿ ಅಂತೇಳಿ ಅವ್ರಿಗೂ ಕೂಡ ಒಂದು ಮರುಕ ಶುರುವಾಗುತ್ತೆ. ಅನಿವಾರ್ಯವಾಗಿ ಮಗಳಿಗೂ ಕೂಡ ಒಂದು ವಿಷಯ ಮುಟ್ಟಿಸ್ತಾರೆ. ಮಗಳು ಕೂಡ ಬೇರೆ ರಾಜ್ಯದಲ್ಲಿ ಇರ್ತಕ್ಕಂಥವಳು, ಅವಳು ಕೂಡ ಯಾವುದೋ ಒಂದು ಸಮಸ್ಯೆಯನ್ನು ಹೇಳಿ ಅವರು ದುಡ್ಕೊಂಡ್ಬಿಡ್ತಾಳೆ.
ಆನಂತರ ಸಿಬ್ಬಂದಿನೇ ಅನಿವಾರ್ಯವಾಗಿ ಆ ಮೇಷ್ಟ್ರನ್ನ ಅಂತಿಮ ಸಂಸ್ಕಾರವನ್ನ ಮಾಡುವಂಥ ಪರಿಸ್ಥಿತಿ ಕೂಡ ಬರುತ್ತೆ. ಆಗ ಅನಿಸುತ್ತೆ ಪ್ರತಿಯೊಬ್ಬರಿಗೂ ಕೂಡ ಇದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ಸಿಬ್ಬಂದಿ ಕೂಡ ಹೇಳ್ತಾರೆ, ಇಂಥ ಪರಿಸ್ಥಿತಿ ಯಾವುದೇ ತಂದೆಗೆ ಬರಕೂಡ್ದು, ಯಾವುದೇ ಪರಿಸ್ಥಿತಿಯಲ್ಲಿ ಮಕ್ಕಳಿಗೆ ಒಂದು ವಿದ್ಯಾವಂತರು ಬುದ್ಧಿವಂತರು ಮಾಡುವ ಬರದಲ್ಲಿ ಸಂಸ್ಕಾರವನ್ನ ಕೊಡೆಯೋದನ್ನ ಮರಿಬಾರ್ದು ಅಂತೇಳಿ ಅವರು ಕೂಡ ಅಂದ್ಕೊಳ್ತಾರೆ. ಪ್ರತಿಯೊಬ್ಬರು ಜೀವನದಲ್ಲಿ ಕೂಡ ನಾವು ಕೂಡ ಇದನ್ನ ಅರ್ಥ ಮಾಡ್ಕೊಳ್ಳೇಬೇಕು. ಇಂಥ ಪರಿಸ್ಥಿತಿ ಯಾರಿಗೂ ಕೂಡ ಬರಕೂಡ್ದು. ಹಾಗಾಗಿ ಮಕ್ಕಳಿಗೆ ಒಂದು ಸಂಸ್ಕಾರವನ್ನ ಕೊಡೋಣ, ಒಂದು ಪ್ರೀತಿ ವಿಶ್ವಾಸವನ್ನ ಅವ್ರ ಜೊತೆಗೆ ಬೆರೆಯೋಣ ಅಂತ ಹೇಳಿ ಇಲ್ಲಿ ತನ್ನ ಯಾರೆಲ್ಲ ಕತೆ ಕೇಳಿದರು ಪ್ರತಿಯೊಬ್ಬರು ಕೂಡ ಜಾಗೃತರಾಗಿ ಮಕ್ಕಳ ಜೊತೆಗೆ ಪ್ರೀತಿಯಿಂದ ಎಷ್ಟು ಸಾಧ್ಯನೋ ಅಷ್ಟು ಪ್ರೀತಿಯಿಂದ ಇರೋದಕ್ಕೆ ನೀವು ಕೂಡ ಅವ್ರ ಜೊತೆ ಕಾಲವನ್ನು ಕಳೀರಿ ಅಂತ ಹೇಳ್ತಾ ಇದ್ದೀನಿ. ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು.